Kurma purana ವಾದದ್ದು ಹೇಳುತ್ತದೆ ಮುಂದೆ, ಕರ್ಮಗಳು ಎರಡು ಪ್ರಕಾರ ಅಂತ. ಪ್ರಸಿದ್ಧವಾದದ್ದು ಗೀತೆಯನ್ನು ಕೇಳುವವರಿಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಕರ್ಮ ಎರಡು ಪ್ರಕಾರ, ಪ್ರವೃತ್ತ ಕರ್ಮ, ನಿವೃತ್ತ ಕರ್ಮ ಅಂತ ಎರಡು ಭಾಗಗಳನ್ನು ತಿಳಿಸಿ, ಇದೆಲ್ಲ ಅನೇಕ ಕಡೆಗೆ ಗೀತಾ ಭಾಷ್ಯಾದಿಗಳಲ್ಲಿ ತಿಳಿಸಿದ್ದು ಇದೆ. ಅದನ್ನು ಇಲ್ಲಿನೂ ಕೂಡ ನಾವು ಕಾಣ್ತೇವೆ. ಧರ್ಮ ಅಥವಾ ಕರ್ಮ ಎರಡು ಪ್ರಕಾರ, ನಿವೃತ್ತ ಪ್ರವೃತ್ತ. ಫಲಾಪೇಕ್ಷೆ ಇಟ್ಟುಕೊಂಡು ಮಾಡುವಂಥದ್ದು ಪ್ರವೃತ್ತವಾದರೆ, ಫಲಾಪೇಕ್ಷಾರಹಿತವಾಗಿ ಜ್ಞಾನಪೂರ್ವಕವಾಗಿ ಮಾಡುವುದು ನಿವೃತ್ತ ಕರ್ಮ ಅಂತ ಕರೆಸಿಕೊಳ್ಳುತ್ತೆ. ಎಷ್ಟು ನಾವು ನಿವೃತ್ತ ಕರ್ಮಗಳನ್ನು ಮಾಡ್ತಾ ಹೋಗ್ತೇವೆ ಅಷ್ಟು ನಾವು ದೇವರಿಗೆ ಹತ್ತಿರ ಆಗ್ತೇವೆ. ಎಷ್ಟು ಫಲಾಪೇಕ್ಷೆ ಇಟ್ಟುಕೊಂಡು ಪ್ರವೃತ್ತ ಕರ್ಮಗಳನ್ನು ಮಾಡುತ್ತೇವೆ ಅಷ್ಟು ಸಂಸಾರದಲ್ಲಿನೇ ಮುಳುಗ್ತೇವೆ. ಆದ್ದರಿಂದ ಪ್ರವೃತ್ತವನ್ನು ಬಿಟ್ಟು ನಿವೃತ್ತದ ಕಡೆಗೆ ಹೆಜ್ಜೆ ಹಾಕು ಅಂತ Kurma purana ತಿಳಿಸುತ್ತೆ. ಈಗ ಎಲ್ಲರೂ ಮಾಡಬೇಕಾದ ಧರ್ಮ ಇದು, ಒಬ್ಬರು ಇಬ್ಬರು ಅವರು ಇವರು ಅಲ್ಲ, ಪ್ರತಿಯೊಬ್ಬರೂ ಮಾಡಬೇಕಾದ ಧರ್ಮವನ್ನು ಹೇಳಿ ಅಂತ ಅದನ್ನು ಇಲ್ಲಿ ಪಟ್ಟಿ ಮಾಡಿ ಹೇಳುತ್ತೆ ಪುರಾಣವಾದದ್ದು. ತಸ್ಮಾತ್ ನಿವೃತ್ತಂ ಸಂಸೇವ್ಯಂ ಅನ್ಯಥಾ ಸಂಸರೇತ್ ಪುನಃ. ಕ್ಷಮ, ದಮಃ, ದಯಾ ಈ ಮೊದಲಾದಂತಹ ಧರ್ಮಗಳನ್ನು ಆಚರಣೆಯನ್ನು ಮಾಡಬೇಕು ಅಂತ. ಕ್ಷಮೆ ಇರಬೇಕು. ಇದು ಕ್ಷಮೆ ಅಂತನ್ನುವುದು ಮಹಾಭಾರತದಲ್ಲಿ ತುಂಬ ವಿಸ್ತಾರವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಕೆಲವೊಮ್ಮೆ ಧರ್ಮ ಆಗುತ್ತೆ, ಕೆಲವೊಮ್ಮೆ ಅಧರ್ಮ ಆಗುತ್ತೆ. ಕ್ಷಮ ಅನ್ನುವುದು ಸಜ್ಜನರ ಮೇಲೆ ಕ್ಷಮೆಯನ್ನು ತೋರಿದರೆ ಅದು ಧರ್ಮ ಆಗುತ್ತೆ, ದುಷ್ಟರ ಮೇಲೆ ಕ್ಷಮೆಯನ್ನು ತೋರಿದರೆ ಅದು ಅಧರ್ಮ ಆಗುತ್ತೆ. ದುರ್ಯೋಧನ ಅಷ್ಟೊಂದು ಕೆಟ್ಟ ಕೆಲಸ ಮಾಡಿದನಲ್ಲ, ಅದನ್ನು ಕ್ಷಮ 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 ಅಂತ ಸಹನೆ ಮಾಡ್ತಾ ಹೋದರೆ ಅದು ಧರ್ಮ ಅಲ್ಲ. ಯಾವಾಗ ಯಾವುದು ಧರ್ಮ ಆಗುತ್ತೆ ಅಧರ್ಮ ಆಗತ್ತೆ ನೋಡಿ ತಿಳಿದು ಆಚರಣೆಯನ್ನು ಮಾಡಬೇಕು. ಇಂದ್ರಿಯ ನಿಗ್ರಹ ಸಾಧಕನಿಗೆ ಬಹಳ ದೊಡ್ಡದಾದಂತಹ ಒಂದು ಸಾಧನೆ ಧರ್ಮ ಅಂತಾರೆ. ದಮಃ, ದಯಾ ಇವೆಲ್ಲ ಶ್ರೇಷ್ಠ ಧರ್ಮಗಳು. ಇಂದ್ರಿಯ ನಿಗ್ರಹ ಬೇಕು. ಸ್ವಾರಸ್ಯ ಏನು ಗೊತ್ತಾ? ಜ್ಞಾನ ಎಲ್ಲದಕ್ಕಿಂತಲೂ ಶ್ರೇಷ್ಠ, ಎಲ್ಲದಕ್ಕಿಂತಲೂ ಶ್ರೇಷ್ಠ. ಜ್ಞಾನ ಅಂತಂದರೆ ಒಂದು ರೀತಿ ಹಡಗು ಇದ್ದಂತೆ. ಅದು ಸಮುದ್ರವನ್ನು ದಾಟಬೇಕು ಅಂತ ಹೊರಟಂತಹ ವ್ಯಕ್ತಿಗೆ ಹಡಗು ಸಿಕ್ಕಂತೆ ಜ್ಞಾನ. ಸಂಸಾರ ಎಂಬ ಸಾಗರವನ್ನು ದಾಟಬೇಕು ಅಂತ ಹೊರಟವನಿಗೆ ಜ್ಞಾನ ಸಿಕ್ಕರೆ ಆ ಹಡಗು ಸಿಕ್ಕಂತೆ.
ಆದರೆ ಮಧ್ಯದಲ್ಲೇನಾದರೂ ಅವಘಡಗಳು ಸಂಭವಿಸಿದರೆ, ಭಾರೀ ಬಿರುಗಾಳಿ ಉಂಟಾದರೆ, ಇನ್ನಾಗಬಾರದ್ದೇನಾದರೂ ಆದರೆ, ಆ ಹಡಗಿಗೆ ಭಾರೀ ದೊಡ್ಡ ಗಾತ್ರದ ರಂಧ್ರ ಏನಾದರೂ ಆದರೆ, ಯಾವ ಹಡಗು ದಾಟಿಸಬೇಕಾಗಿತ್ತೋ ಅದೇ ಹಡಗು ನಮ್ಮನ್ನು ಮುಳುಗಿಸಿಬಿಡುತ್ತೆ. ಹಾಗೆ ಜ್ಞಾನ ಎಂಬ ನೌಕೆಗೆ ಇಂದ್ರಿಯ ನಿಗ್ರಹದ ಸಹಾಯ ಇರಬೇಕು. ಇಂದ್ರಿಯ ನಿಗ್ರಹದ ಸಹಾಯ ಇಲ್ಲ ಅಂತಾಗಿಬಿಟ್ರೆ ಆ ಹಡಗು ಮುಳುಗಿ ಹೋಗ್ತದೆ. ಹಾಗಾಗಿ ಇಂದ್ರಿಯ ನಿಗ್ರಹ ಬಹಳ ದೊಡ್ಡದು ಅಂತಾರೆ. ದಾನ, ದಾನದ ಬಗ್ಗೆ ಹೇಳ್ತಾರೆ, ದಾನವನ್ನು ಮಾಡಬೇಕು ಅಂತ. ನೋಡಿ, ಇಲ್ಲಿ ದಾನ ಅಂತನ್ನುವಾಗ ಅನೇಕ ಅಂಶಗಳ ಕಡೆಗೆ ನಾವು ಗಮನ ಕೊಡಬೇಕು. ನಮ್ಮ ಹತ್ರ ಹತ್ತು ರೂಪಾಯಿ ಇದೆ ಅಂತ ಹೇಳಿ ಕೊಟ್ಟು ಬಿಡುವುದಲ್ಲ. ದಯಾ ಬೇರೆ, ದಾನ ಬೇರೆ. ಭಿಕ್ಷುಕನಿಗೆ ಕೊಡುವಂಥದ್ದು ಅದು ದಯಾರೂಪವಾದದ್ದು. ಯೋಗ್ಯವಾದಂತಹ ವ್ಯಕ್ತಿಗೆ ವೇದ ವೇದಾಂತಗಳನ್ನು ಅಧ್ಯಯನ ಮಾಡಿ ಸ್ವದಾಚಾರದಲ್ಲಿ ನಿಷ್ಠನಾಗಿ ಇರುವ ವ್ಯಕ್ತಿಗೆ ಕೊಡುವಂಥದ್ದು ಅದು ದಾನರೂಪವಾದದ್ದು, ಕೃಷ್ಣಾರ್ಪಣ ಪೂರ್ವಕವಾಗಿ ಸಂಕಲ್ಪಪೂರ್ವಕವಾಗಿ ಕೊಡುವಂಥದ್ದು. ಆ ದಾನವನ್ನು ಕೊಡುವಂತಹ ಸಂದರ್ಭದಲ್ಲಿ ಯೋಗ್ಯನಿಗೇ ದಾನ ಮಾಡಬೇಕು, ಯೋಗ್ಯನಿಗೇ ದಾನ ಮಾಡಬೇಕು, ಯೋಗ್ಯವಾದದ್ದನ್ನೇ ದಾನ ಮಾಡಬೇಕು. ದಾನ ಮಾಡುವಾಗ ನಾವು ಯೋಗ್ಯರಾಗಿ ದಾನ ಮಾಡಬೇಕು. ಯೋಗ್ಯವಾದ ಕಾಲ ಆದರೆ ಇನ್ನೂ ಒಳ್ಳೆಯದು, ಯೋಗ್ಯವಾದ ದೇಶ ಆದರೆ ಇನ್ನೂ ಒಳ್ಳೆಯದು. ಪರಿಪೂರ್ಣ ಮಟ್ಟದ ಪುಣ್ಯ ನಮಗೆ ಅಲ್ಲಿ ಸಿಗಲಿಕ್ಕೆ ಸಾಧ್ಯ. ದಾನ ತಗೊಳ್ಳೋನು ಮಾತ್ರ ಯೋಗ್ಯನು, ನಾವು ಅಯೋಗ್ಯರಿದ್ದೇವೆ ಅಂದರೆ ಪ್ರಯೋಜನ ಇಲ್ಲ ಅಂತಾರೆ. ನಾವು ಸಾದಷ್ಟು ಆದಷ್ಟು ಆದಷ್ಟು ಸುಧಾರಿಸಬೇಕು, ಯೋಗ್ಯರಾಗಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತಾರೆ. ವರಾಹ ಪುರಾಣದಲ್ಲಿ ಒಂದು ಮಾತು ಇದೆ ದಾನದ ಬಗ್ಗೆ ಹೇಳುವಾಗ. ವರಾಹ ಪುರಾಣದಲ್ಲಿ ಹೇಳ್ತಾರೆ, ಚಾತುರ್ಮಾಸ್ಯ ಮಹಾತ್ಮ್ಯದಲ್ಲಿ ವರಾಹ ಪುರಾಣ ಅಂತರ್ಗತವಾಗಿ ಇದೆ. ದಾನ ಎಂತಹವರಿಗೆ ಕೊಡಬೇಕು ಅಂದರೆ ದೃಷ್ಟಾಂತ ಕೊಟ್ಟೆ ಹೇಳುತ್ತೆ. ಒಂದು ಹಸು ಇದೆ, ಆ ಹಸುವಿಗೆ ನಾವು ಹುಲ್ಲನ್ನು ಕೊಡುತ್ತೇವೆ. ಹಸುವಿಗೆ ಹುಲ್ಲನ್ನು ಕೊಟ್ಟರೆ ಅದು ನಮಗೇನು ಕೊಟ್ಟಿತು? ಹಾಲನ್ನು ಕೊಟ್ಟಿತು, ಅಮೃತದಂತಹ ಹಾಲನ್ನು ಕೊಟ್ಟಿತು. ನಾವು ಕೊಟ್ಟದ್ದು ಅಲ್ಪ ಪ್ರಮಾಣದ ಅಲ್ಪ ಬೆಲೆಯ ಹುಲ್ಲನ್ನು ಕೊಟ್ಟರೆ ಅದು ಭಾರೀ ಬೆಲೆಯ ಹಾಲನ್ನು, ಅಮೃತದಂತೆ ಇರುವ ಹಾಲನ್ನು ಕೊಟ್ಟಿತು. ಅದೇ ಅಮೃತದಂತೆ ಇರುವಂತಹ ಹಾಲನ್ನು ಒಂದು ಸರ್ಪಕ್ಕೆ ಕೊಟ್ಟರೆ ಆ ಸರ್ಪ ನಮಗೆ ವಿಷವನ್ನು ಕೊಡುತ್ತದೆ.
ಕೊಡುವುದು ಅನ್ನುವುದು ಇದೆ, ಎರಡು ಕಡೆಗೂ ಇದೆ. ಸರ್ಪಕ್ಕೂ ಕೊಡುವುದು ಇದೆ, ಹಾ ಹಸುವಿಗೂ ಕೊಡುವುದು ಇದೆ. ಕೊಡುವುದು ಮಹತ್ವದ್ದಲ್ಲ, ಯಾವುದಕ್ಕೆ ಕೊಟ್ಟೆವು ಅನ್ನುವುದು ಮಹತ್ವದ್ದು. ಸರ್ಪದಂತೆ ಇರುವ ಜನಕ್ಕೆ ಕೊಡುವುದಲ್ಲ, ಹಸುವಿನಂತೆ ಇರುವ ಜನಕ್ಕೆ ಕೊಡುವುದು ಅಂತ. ಹಾಗಾಗಿ ದಾನ ಕೊಡುವಾಗ ಎಚ್ಚರದಿಂದ ದಾನವನ್ನು ಮಾಡುವಂತಾರೆ. ದಾನಂ ಅಲೋಭ, ಲೋಭ ಇಲ್ಲದೇ ಇರುವಿಕೆ. ಲೋಭ ಇದೆ ನೋಡಿ, ಏನು ಲೋಭ ಅಂದರೆ ಏನು ಗೊತ್ತೇನು? ಯೋಗ್ಯನಾದ ಒಬ್ಬ ವ್ಯಕ್ತಿ ತನಗೇನೋ ಒಂದು ವಸ್ತುವಿನ ಅವಶ್ಯಕತೆ ಇದೆ, ಅದನ್ನು ಬಯಸಿ ನಮ್ಮ ಬಳಿಗೆ ಬಂದಿದ್ದಾನೆ. ನಮಗೆ ಅವನ ಬಯಕೆಯನ್ನು ಪೂರ್ಣ ಮಾಡುವ, ಅವನಿಗೆ ಬೇಕಾದ ವಸ್ತುವನ್ನು ಕೊಡುವ ಶಕ್ತಿ ನಮಗೆ ಇದೆ. ನಮಗೆ ಇದ್ರೂ ಕೊಡದೆ ಹೋದರೆ, ಕೊಟ್ಬಿಟ್ರೆ ಇಲ್ಲಿ ನಮಗಿಲ್ಲ ಅಂತಾಗುತ್ತೋ ಏನೋ ಅನ್ನುವ ಆಲೋಚನೆಯಿಂದ ಕೊಡದೇ ಇದ್ದರೆ ಅದನ್ನು ಲೋಭ ಅಂತ ಕರೀತಾರೆ. ಈ ಲೋಭ ಅನ್ನುವುದು ನಮ್ಮ ಹತ್ರ ಕೊಡ್ಲಿಕ್ಕೇ ಇಲ್ಲ ಅಂತಂದರೆ ಅದು ಏನು ದೋಷ ಇಲ್ಲ. ಇದ್ರೂ ಕೊಡದೇ ಇದ್ದರೆ, ಮೂರು ಮೂರು ಇಟ್ಟುಕೊಂಡಿರ್ತೇವೆ, ನಾಲ್ಕು ನಾಲ್ಕು ಇಟ್ಟುಕೊಂಡಿರ್ತೇವೆ, ಏನೋ ಒಬ್ಬ ಬಂದು ಕೇಳ್ತಾನೆ, ಅದನ್ನು ಕೊಟ್ಬಿಡಪ್ಪ, ನಿನ್ನ ಹತ್ರ ನಾಲ್ಕು ಇದೆ, ನನಗೆ ಒಂದು ಕೊಟ್ಬಿಡು. ಇಲ್ಲ ಇಲ್ಲ ಕೊಡೋದಿಲ್ಲ. ಹಾಗೇನಾದರೂ ಕೊಡದೆ ಹೋದರೆ, ಒಳ್ಳೆಯವನು ಬಂದು ಕೇಳಿದಾಗ ಕೊಡದೆ ಹೋದರೆ ಅದು ಲೋಭ ದೋಷ ಅಂತಾರೆ. ಅದು ದೋಷ ಎಷ್ಟರ ಮಟ್ಟಿಗೆ ದೋಷ ಗೊತ್ತೇನದು? ನಾವು ಉಳಿದ ಗುಣಗಳನ್ನು ಹೊಂದಿದ್ದರೂ, ಉಳಿದ ಧರ್ಮಗಳನ್ನು ನಾವು ಮಾಡಿದ್ದರೂ ಆ ಲೋಭ ತನ್ನ ಪ್ರಭಾವವನ್ನು ಬೀರದೇ ಇರುವುದಿಲ್ಲ. ಅದು ಆ ಲೋಭ ಎಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರುತ್ತೆ ಅಂದರೆ, ಎಷ್ಟೇ ನಾವು ಮೇಲ್ಮಟ್ಟದ ವ್ಯಕ್ತಿಯಾಗಿದ್ದರೂ ನಮಗದು ಪ್ರಭಾವವನ್ನು ಬೀರುತ್ತೆ. ಜನ್ಮಾಂತರದಲ್ಲಿ ಕನಿಷ್ಠ ಜನ್ಮವನ್ನು ಪಡೆಯುವ ಪ್ರಸಂಗ ಬರುತ್ತೆ. ಈ ದಶಮ ಹತ್ತನೇ ಅಧ್ಯಾಯದ ನಿರ್ಣಯದಲ್ಲಿ ಆಚಾರ್ಯರು ಹೇಳುತ್ತಾರೆ, ವೇದವ್ಯಾಸ ದೇವರ ದಾರಿಯಲ್ಲಿ ಹೊರಟಿದ್ದರಂತೆ, ಬೀದಿಯಲ್ಲವರಿಗೂ ಒಂದು ಹುಳು ಕ್ರಿಮಿ ಕಂಡಿತಂತೆ. ಆ ಕ್ರಿಮಿಯನ್ನ ನೋಡಿ ವೇದವ್ಯಾಸ ದೇವರು ಮಾತಾಡಿಸ್ತಾರೆ. ಆ ಕ್ರಿಮಿ ಹಿಂದಿನ ಜನ್ಮದಲ್ಲಿ ದೊಡ್ಡ ರಾಜನಾಗಿದ್ದ ವ್ಯಕ್ತಿ, ಅದು ಭಗವದ್ ಭಕ್ತನಾಗಿ ಹುಟ್ಟಿದ್ದ ವ್ಯಕ್ತಿ, ದೊಡ್ಡ ರಾಜನಾಗಿದ್ದವ. ಬೇರಿನ್ನುಳಿದ ಎಲ್ಲ ಧರ್ಮಗಳು ಅದರಲ್ಲಿ ಇತ್ತು, ಆ ರಾಜನಲ್ಲಿ ಇತ್ತು. ಆದರೆ ಲೋಭ ಎನ್ನುವುದು ಅವನಲ್ಲಿ ಇತ್ತು. ಲೋಭ ಎಂಬ ದೋಷ ಅವನಲ್ಲಿ ಇದ್ದದ್ದಕ್ಕಾಗಿ ದೊಡ್ಡ ರಾಜನಾಗಿದ್ದವ ಮುಂದಿನ ಜನ್ಮದಲ್ಲಿ ಕ್ರಿಮಿಯಾಗಿ ಹುಟ್ಟಬೇಕಾಯಿತು. ಹಾಗಾಗಿ ಲೋಭ ಅನ್ನುವುದು ಅದು ಒಳಿತಲ್ಲ. ಅದಕ್ಕೇ Kurma purana ಹೇಳುವುದು ಲೋಭ ಇಲ್ಲದಂತೆ ಇರು, ಆರ್ಜವವನ್ನು ಸಂಪಾದನೆ ಮಾಡು ಅಂತ. ಆರ್ಜವ ಅಂತಂದರೆ ಸರಳತೆ.
ಕಾಯೇನ ವಾಚ ಮನಸ ಮೂರು ರೀತಿಯಿಂದಲೂ ಒಂದೇ ರೀತಿ ಇರುವುದು ಏನಿದೆ ಇದನ್ನು ಆರ್ಜವ ಅಂತ ಕರೀತಾರೆ. ಮನಸ್ಸಿನಲ್ಲಿ ಏನು ಯೋಚನೆ ಮಾಡುತ್ತೇವೋ ಅದನ್ನೇ ಬಾಯಿಂದ ಹೇಳಬೇಕು, ಬಾಯಿಂದ ಹೇಳಿದ್ದನ್ನೇ ಮಾಡಿ ತೋರಿಸ್ಬೇಕು. ಇದನ್ನು ಆರ್ಜವ ಅಂತ ಕರೀತಾರೆ. ಹಾಗೆ ಅಂತ ಕಳ್ತನ ಮಾಡಬೇಕು ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡಿ ಅದನ್ನೇ ಬಾಯಲ್ಲಿ ಹೇಳಿ ಅದನ್ನೇ ಮಾಡಿದರೆ ಹಾಗಲ್ಲ. ಏನು ಮಾಡಬೇಕು ಅಂತ ಶಾಸ್ತ್ರ ಹೇಳಿದೆಯೋ ಅದನ್ನೇ ಮನಸ್ಸಿನಲ್ಲಿ ಯೋಚನೆ ಮಾಡಿ ಅದನ್ನೇ ಬಾಯಲ್ಲಿ ಹೇಳಿ ಅದನ್ನೇ ಮಾಡಬೇಕು. ಇದನ್ನು ಆರ್ಜವ ಅಂತ ಕರೀತಾರೆ. ಮನಸ್ಸಿನಲ್ಲಿ ಯೋಚನೆಯೇ ಒಂದು, ಬಾಯಲ್ಲಿ ಹೇಳುವುದೇ ಮತ್ತೊಂದು, ಮಾಡುವುದೇ ಇನ್ನೊಂದು ಅಂತಾದರೆ ಅದು ಆರ್ಜವ ಅಲ್ಲ, ಅದು ಅನಾರ್ಜವ ಅಂತ ಕರೀತಾರೆ. ಇಂತಹ ಸರ್ವ ಜನಕ್ಕೆ ಸಂಬಂಧಪಟ್ಟ ಧರ್ಮಗಳನ್ನು ದೇವರು ಇಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾನೆ. ತೀರ್ಥಾನುಸರಣಂ, ತೀರ್ಥಯಾತ್ರೆಯನ್ನು ಮಾಡುವುದು. ತೀರ್ಥ ಅಂತನ್ನುವುದಕ್ಕೆ ಮತ್ತೊಂದರ್ಥ, ತೀರ್ಥ ಅಂತಂದರೆ ತಂದೆ ತಾಯಿಗಳು, ಅವರಿಗೂ ತೀರ್ಥರು ಅಂತಾರೆ. ತೀರ್ಥಗಳನ್ನು ಅನುಸರಣೆ ಮಾಡಿ ಹೋಗುವುದು, ತೀರ್ಥಯಾತ್ರೆ ಮಾಡುವುದು ಒಂದು ವಿಧವಾದ ತೀರ್ಥ ಅನುಸರಣೆಯಾದರೆ, ಮತ್ತೊಂದು ವಿಧವಾದ ತೀರ್ಥಾನುಸರಣ. ಅನುಸರಣ ಅಂದರೆ ಅನುಸರಿಸಿ ಹೋಗುವುದು. ತೀರ್ಥರು, ತೀರ್ಥರೂಪರು ಅಂತಾರೆ. ತಂದೆಯನ್ನು ಕರೆಯುವಾಗ ನಿಮ್ಮ ತೀರ್ಥರೂಪರು ಎಲ್ಲಿ ಹೇಳುವುದೇ ಇದೆ. ಇವತ್ತು ಅನೇಕ ಕಡೆಗೆ ಹಿರಿಯರು ಆಡುವುದನ್ನು ನಾವು ಕಾಣುತ್ತೇವೆ ಪ್ರಾಂತೀಯವಾಗಿ. ತೀರ್ಥರೂಪರು ಅಂದರೆ ತಂದೆ ತಾಯಿ ಇವರನ್ನೆಲ್ಲ ತೀರ್ಥರು ಅಂತ ಕರೆಯುತ್ತಾರೆ. ತೀರ್ಥಾನುಸರಣಂ, ತಂದೆ ತಾಯಿಗಳನ್ನು ಅನುಸರಿಸಿ ಜೀವನವನ್ನು ಮಾಡುವುದು, ಇದು ತೀರ್ಥಾನುಸರಣ ಅಂತ. ಅಥವಾ ಮತ್ತೊಂದು ತೀರ್ಥ ಅಂದರೆ ಶಾಸ್ತ್ರ, ಜಯತೀರ್ಥರು, ಜಯಪ್ರದವಾದ ತೀರ್ಥ ಅಂದರೆ ಶಾಸ್ತ್ರ, ಉತ್ತಮವಾದ ಶಾಸ್ತ್ರವನ್ನು ಅನುಸರಿಸಿ ಜೀವನ ಮಾಡುವುದು. ಅಥವಾ ತೀರ್ಥರು ಅಂತಂದರೆ ಜಯತೀರ್ಥರಂತಹ ಯತಿಗಳು, ಜ್ಞಾನಿಗಳು, ಆ ಜ್ಞಾನಿಗಳ ಯತಿಗಳ ಪರಂಪರೆಯನ್ನು ಅನುಸರಣೆ ಜೀವನವನ್ನು ಅನುಸರಿಸಿ ಜೀವನವನ್ನು ಮಾಡುವಂಥದ್ದು, ಅದು ಕೂಡ ತೀರ್ಥಾನುಸರಣೆ ಅಂತ ಚಿಂತನೆಯನ್ನು ಮಾಡುವುದರಲ್ಲಿ ಏನೂ ತಪ್ಪಿಲ್ಲ. ಈ ರೀತಿಯಲ್ಲಿ ನಾನಾ ವಿಧವಾದಂತಹ ಧರ್ಮಗಳನ್ನು ತಿಳಿಸ್ತಾ ಬಂದಿದ್ದಾರೆ.